ಬೈಲಹೊಂಗಲ ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಎಫ್ ಎಸ್ ಸಿದ್ದನಗೌಡ, ರಾಜ್ಯ ಬಿಜೆಪಿ ಮಾಧ್ಯಮ ಸಮಿತಿಯ ಸದಸ್ಯರು. ಇತ್ತೀಚೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಕಾಂಗ್ರೆಸ್ ಒಂಥರ ಬೇಜವಾಬ್ದಾರಿ ಹೇಳಿಕೆಯನ್ನ ಹೇಳ್ತಾ ಇದೆ. ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಕೆಟ್ಟಿರತಕ್ಕದ್ದು ಇವತ್ತು ಎಲ್ಲರಿಗೂ ಎದ್ದು ಕಾಣ್ತಾ ಇದೆ. ಜನಸಾಮಾನ್ಯರ ಪಾಡು ಹೇಗೆ ಎನ್ನುವ ಪ್ರಶ್ನೆ ಎಲ್ಲರಲ್ಲಿಯೂ ಎದ್ದು ಕಾಣ್ತಾ ಇದೆ. ಕರ್ನಾಟಕವನ್ನು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ಎಫ್ ಎಸ್ ಸಿದ್ದನಗೌಡ, ರಾಜ್ಯ ಬಿಜೆಪಿ ಮಾಧ್ಯಮ ಸಮಿತಿಯ ಸದಸ್ಯರು.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಕಾಂಗ್ರೆಸ್ ಒಂಥರ ಬೇಜವಾಬ್ದಾರಿತನದ ಹೇಳಿಕೆಗಳನ್ನ ಒಂದ್ ಕಡೆ ನೀಡ್ತಾ ಇದ್ರೆ, ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನಿನ ಸುವ್ಯವಸ್ಥೆ ಕೆಟ್ಟಿರ್ತಕ್ಕಂಥದ್ದು ಇವತ್ತು ಎಲ್ಲರೂ ಕೂಡ ಎದ್ದು ಕಾಣ್ತಾ ಇದೆ. ಮತ್ತು ಜನಸಾಮಾನ್ಯರ ಪಾಡು ಹೇಗೆ ಅನ್ನುವಂಥ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಇದಕ್ಕೆ ಉದಾಹರಣೆಗಳು ಅನ್ನುವಂತೆ, ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಬೆಳಗಾವಿ ವಿಧಾನಸೌಧದೊಳಗಡೆ ವಿಧಾನಸಭೆ ನಡೆಯುವಂತಹ ಸಂದರ್ಭದಲ್ಲಿ ಕೂಗಳತೆಯ ಅಂತರದಲ್ಲಿರ್ತಕ್ಕಂಥ ವಂಟಮೂರಿ ಗ್ರಾಮದೊಳಗಡೆ ಮಹಿಳೆಯ ವಿವಿಸ್ತ್ರ ಅಂದ್ರೆ ಬೆತ್ತಲ ಸೇವೆಯನ್ನ ಮಾಡಿರ್ತಕ್ಕಂಥ ಪ್ರಕರಣ ತಡೆ ಹಿಡಲಿಕ್ಕೆ ಆಗ್ಲಿಲ್ಲ. ಇದಾದ ನಂತರ ಕೇವಲ ಕೆಲವು ಜನ ಹೇಳ್ತಾರೆ, ಭಾರತೀಯ ಜನತಾ ಪಾರ್ಟಿಯ ಬ್ಲೇಮ್ ಮಾಡೋದಕ್ಕೆ, ಅಲ್ಪಸಂಖ್ಯಾತರ ವಿರೋಧಿ ಮಾಡೋದಕ್ಕೆ ಅಂತಕ್ಕಂಥ ಕಾರಣಗಳನ್ನು ತೆಗೆದುಕೊಂಡು ಬರ್ತಾರೆ. ಅದು ಯಾವುದೂ ಕೂಡ ಅಲ್ಲ. ಅಲ್ಲಿ ಮಾಡಿರ್ತಕ್ಕಂಥ ಒಬ್ಬ ದಲಿತವಾಗಿರ್ತಕ್ಕಂಥ ಹಿಂದುಳಿದ ಎಸ್ ಟಿ ಮಹಿಳೆಯ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆಯನ್ನ ನಾವು ನೋಡ್ತೀವಿ. ಅದರ ಜೊತೆಗೆ ಇವತ್ತು ಕಾನೂನುಗಳನ್ನ ರಚನೆ ಮಾಡ್ತಕ್ಕಂತಹ ಒಂದು ದೇಗುಲ ಅಂತಂದ್ರೆ ವಿಧಾನಸೌಧ. ಆ ವಿಧಾನಸೌಧದಲ್ಲಿ ನಾಸೀರ್ ಹುಸೇನ್ ಅವರು ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆ ಆದ ನಂತರ ಅವರ ಹಿಂಬಾಲಕರು ದೇಶ ವಿರೋಧಿ ಘೋಷಣೆಗಳನ್ನ ಕೂಗುವುದರೊಂದಿಗೆ ಯಾವುದು ಭಾರತ ದೇಶದ ವಿರೋಧಿ ಇದೆಯೋ ಆ ದೇಶದ ಪರವಾಗಿ ಇರ್ತಕ್ಕಂಥ ಕೂಗನ್ನ ಹಾಕ್ತಾರಂತಂದ್ರೆ ಯಾವ ಮಟ್ಟಕ್ಕೆ ಕರ್ನಾಟಕ ರಾಜ್ಯ ಹೋಗ್ತಾ ಇದೆ. ಅದರ ಜೊತೆಯಲ್ಲಿ ನಿನ್ನೊಬ್ಬರು ಸಚಿವರು ಅದರ ಬಗ್ಗೆ ಇವತ್ತು ಪೊಲೀಸ್ ವರದಿಗಳು ಬಂದಿದ್ದಾವ, ಅವರು ಕೂಗಿರ್ತಕ್ಕಂಥದ್ದು ದೇಶ ವಿರೋಧಿ ಘೋಷಣೆಗಳಂತೇಳಿ. ಆದ್ರೆ ಇವರು ಹೇಳ್ತಾರೆ ಅವಾಗ ನಾಸೀರ್ ಹುಸೇನ್ ಕಿ ಜೈ ಅಂತಂದಿದ್ದಾರೆ ಅಂತಕ್ಕಂಥದನ್ನ ಎಷ್ಟೋ ಸಚಿವರು ಸಮರ್ಥನೆ ಮಾಡಿಕೊಳ್ಳುವಂತ ಮಟ್ಟಕ್ಕೆ ಹೋಗ್ತಾರೆ ಅಂತಂದ್ರೆ ಇವರಿಗೆ ನಾಚಿಕೆ ಆಗ್ಬೇಕಾಗತ್ತೆ. ನಮ್ಮ ನಿಲುವು ಏನಂತಂದ್ರೆ, ರಾಜಕಾರಣ ಮಾಡ್ಲಿಕ್ಕೆ ಸಾಕಷ್ಟು ವಿಷಯಗಳಿದ್ದಾವೆ. ದೇಶದ ವಿಷಯಗಳು ಬಂದಾಗ, ಭದ್ರತೆಯ ವಿಷಯಗಳು ಬಂದಾಗ, ಜನಸಾಮಾನ್ಯರಿಗೆ ನೋವನ್ನು ಉಂಟು ಮಾಡ್ತಕ್ಕಂಥ ವಿಷಯಗಳು ಬಂದಾಗ ಈ ದೇ ರಾಜ್ಯದಲ್ಲಿ ಗುಂಡಾ ವರ್ತನೆ ಮಾಡ್ತಕ್ಕಂಥವು ಯಾರೇ ಇರಲಿ ಅದನ್ನ ಖಂಡಿಸುವಂತ ಶಕ್ತಿ ನಮ್ಮ ರಾಜಕಾರಣಿಗಳು ಇಲ್ಲದೇ ಇರೋದು ಬಹಳಷ್ಟು ದುರಾದೃಷ್ಟಕರ ಅಂತ ಕಸ್ ನನಗನ್ಸುತ್ತೆ. ಇನ್ನೊಂದು ಘಟನೆಯನ್ನ ನಾವು ನೆನಪಿಸ್ಕೊಳ್ಬೇಕಾಗತ್ತೆ. ವೈಟ್ ಫೀಲ್ಡ್ ಬೆಂಗಳೂರದ ರಾಮೇಶ್ವರ್ ಕಫೆಯ ಒಳಗಡೆ ಬಾಂಬ್ ಬ್ಲಾಸ್ಟ್ ಅನ್ನ ಮಾಡ್ತಕ್ಕಂಥ ಹುನ್ನಾರ ನಡೆಸಿ ಬ್ಲಾಸ್ಟ್ ಮಾಡ್ತಾರೆ. ಅದಕ್ಕೆ ಕಾಂಗ್ರೆಸ್ಸಿಗರು ಹೇಳ್ತಕ್ಕಂಥ ಉತ್ತರ ಏನು ಅಂತಂದ್ರೆ, ಹೋಟೆಲ್ ಹೋಟೆಲ್ಗಳ ನಡುವೆ ನಡೀತಕ್ಕಂಥ ಕಾಂಪಿಟೇಷನ್, ಅದಕ್ಕಾಗಿ ತಾವೇನೋ ಸಣ್ಣ ಪುಟ್ಟವಾಗಿರ್ತಕ್ಕಂಥ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಸಮಜಾಯಿಷಿಯನ್ನ ಕೊಡ್ತಾರೆ. ನಂತರ I N A investigation ನಡೆದ ನಂತರ ಆ ಅಪರಾಧಿ ಹೇಳ್ತಾನೆ, ನಾವು ಆಯ್ಕೆ ಮಾಡಿಕೊಳ್ಳುವುದು ಈ ದೇವರ ಹೆಸರಿನಿಂದ ನಡೀತಕ್ಕಂತಹ ಯಾವ ಕಪೆಗಳಿದ್ದಾವೋ ರಾಮೇಶ್ವರ ಅಂತಕ್ಕಂಥ ಹೆಸರನ್ನ ಕೇಳಲಿಕ್ಕೆ ಆಗೋದಿಲ್ಲ, ಅಲ್ಲಿ ನಾವು ಬಾಂಬ್ ಬ್ಲಾಸ್ಟ್ ಮಾಡೇ ಮಾಡ್ತೇವೆ. ಆ ಬ್ಲಾಸ್ಟ್ ಮಾಡ್ಲಿಕ್ಕೆ ಇನ್ನೊಂದು ಕಾರಣವನ್ನು ಹೇಳ್ತಾರೆ, ಅಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಚಹಾಕ್ಕಾಗಿ ಬರ್ತಾರೆ. ಆ ಚಹಾಕ್ಕಾಗಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ವಿದೇಶಿಯ ವಿದ್ಯಾರ್ಥಿಗಳು ಸಹಿತ ಇರ್ತಾರೆ. ಅಲ್ಲಿ ನಮ್ಮ ಬ್ಲಾಸ್ಟ್ ಹೊಡೆತಕ್ಕೆ ವಿದೇಶಿ ವಿದ್ಯಾರ್ಥಿಗಳು ಪೆಟ್ಟು ಹಚ್ಕೊಂಡ್ರೆ, ತೀರ್ಕೊಂಡ್ರೆ ವಿದೇಶದೊಳಗಡೆ ಭಾರತ ಸುಭದ್ರವಾಗಿರ್ತಕ್ಕಂಥ ರಾಷ್ಟ್ರ ಅಲ್ಲ ಅಂತಕ್ಕಂಥದ್ದು ನಾವು ಪ್ರಚಾರ ಪಡಿಸ್ಬೇಕಾಗಿದೆ, ಆ ಉದ್ದೇಶದಿಂದ ಮಾಡ್ತೀವಿ ಅಂತಕ್ಕಂಥ ಮಾನಸಿಕ ಸ್ಥಿತಿಯಿಂದ ಉತ್ತರವನ್ನು ಕೊಡ್ತಾರಂತಂದ್ರೆ ಇವ್ರು ಯಾವ ಮಾನಸಿಕ ಸ್ಥಿತಿಯಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಒಂದ್ಸಲ ನೋಡ್ಬೇಕಾಗತ್ತೆ. ಮತ್ತೊಂದು ನೋಡಿದಾಗ ಚಿಕ್ಕಪೇಟೆ ಒಳಗಡೆ ತನ್ನ ಕ್ಯಾಸೆಟ್ ಅಂಗಡಿ ಒಳಗಡೆ ತನ್ನ ಯಾವ ರೀತಿಯಾಗಿರ್ತಕ್ಕಂಥ ತನ್ನ ಅಂಗಡಿ ಒಳಗಡೆ ಒಬ್ಬ ಮೆಡಿಕಲ್ ಶಾಪದ ಹುಡುಗ ತನ್ನ ಅಂಗಡಿ ಒಳಗಡೆ ಕ್ಯಾಸೆಟ್ ಹಾಕೊಂಡು ಹನುಮಾನ್ ಚಾಲೀಸನ್ನ ಕೇಳ್ತಾ ಇರುವಂತಹ ಸಂದರ್ಭದಲ್ಲಿ ಅವನ ಮೇಲೆ ಪುಂಡಗಿರಿ ಮಾಡ್ತಾರೆ ಅಂತಂದ್ರೆ, ಧರ್ಮಾಂಧತೆಯನ್ನ ನಡೆಸ್ತಾರಂತಂದ್ರೆ ಈ ರಾಜ್ಯದಲ್ಲಿ ಸ್ವಾಭಿಮಾನವಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ವಾ? ಯಾವುದೇ ಅಲ್ಪಸಂಖ್ಯಾತರು ಇವತ್ತು ರಂಜಾನ್ ಹಬ್ಬವನ್ನ ಆಚರಣೆ ಮಾಡೋದಿರ್ಬೋದು, ಯಾವುದೇ ಆಜಾನ್ ಕೊಡ್ತಾ ಇರ್ಬೋದು, ಆ ಆಜಾನ್ ಅವರ ಪ್ರತೀತಿ ಇದೆ ಅಂತ ಹೇಳಿ ಕಸ ಎಷ್ಟೋ ಜನ ಸಹಿಸ್ಕೊಂಡು ಸಹಿತ ಹೋಗ್ತಕ್ಕಂಥ ಪರಿಸ್ಥಿತಿಯನ್ನ ನೋಡ್ತಾ ಇದ್ದೀವಿ. ಸಹಬಾಳ್ವೆಯನ್ನು ಒಂದು ಕಡೆ ನೋಡ್ತಿರ್ತೀವಿ, ಅವರ ವಾಹನದಲ್ಲಿ ಅವರ ಹಚ್ಕೊಂಡು ಅಡ್ಡಾಡ್ತಿರ್ತಾರೆ, ಇವರ ವಾಹನದಲ್ಲಿ ಇವರು ಮಾಡ್ತಕ್ಕಂಥ ಅಂಗಡಿಗಳಲ್ಲಿ ಇವ್ರು ಇಟ್ಕೊಂಡಿರ್ತಾರೆ. ಆದ್ರೆ ಸಹಬಾಳ್ವೆ ಅಂತಕ್ಕಂಥ ಶಬ್ದಕ್ಕೆ ಕಳಶಪ್ರಾಯವಾಗಿರ್ತಕ್ಕಂಥ ಕರ್ನಾಟಕ ಕಳೆದ ಹತ್ತು ತಿಂಗಳಲ್ಲಿ ಇವತ್ತು ಕೋಮು ದಳ್ಳೂರಿಯಾಗಿ ಉರಿತಾ ಇದೆ ಅಂತಂದ್ರೆ ಇದಕ್ಕೆ ಕಾರಣ ಯಾರು? ಇದಕ್ಕೆ ಯಾರು ಕುಮ್ಮಕ್ಕ ಕೊಡ್ತಾ ಇದ್ದೀರಿ? ಅಪರಾಧಿಗಳನ್ನ ಮಾಡ್ತಕ್ಕಂಥ ಮನೋಭಾವನೆ ಹೊಂದಿರತಕ್ಕಂಥ ಈ ಧರ್ಮಾಂಧತೆಗಳಿಗೆ ಕಡಿವಾಣ ಯಾಕೆ ಹಾಕ್ತಾ ಇರ್ತಕ್ಕಂಥ ಪ್ರಶ್ನೆ ಪ್ರತಿಯೊಬ್ಬ ಜನಸಾಮಾನ್ಯರಲ್ಲಿ ಹುಡ್ತಾ ಇದೆ. ಇದಕ್ಕೆ ಉತ್ತರವನ್ನು ಕೊಡ್ಬೇಕಾಗತ್ತಲ್ಲ. ವಿದ್ಯಾರಣ್ಯಪುರದೊಳಗಡೆ ತನ್ನ ವಾಹನದೊಳಗಡೆ ಹೋಗ್ತಕ್ಕಂತಹ ವ್ಯಕ್ತಿ ರಾಮ ಮಂದಿರ ಶ್ರೀರಾಮ್ ಶ್ರೀರಾಮ್ ಅಂತಕ್ಕಂತಹ ಮಂತ್ರವನ್ನು ಹಾಕೊಂಡು ಹೋದ್ರೆ ಇಲ್ಲಿ ಅಲ್ಲಾಹು ಅಕ್ಬರ್ ಮಾತ್ರ ನಡಿಬೇಕಂತಕ್ಕಂಥದನ್ನು ಹೇಳಿದ್ರೆ ಇದು ಯಾವ ಕಾನೂನಿನಲ್ಲಿ ಹೇಳಲಿಕ್ಕೆ ಚಾನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀರಿ. ಇಂಥವರ ಮೇಲೆ ಯಾಕೆ ನಿಗಾ ವಹಿಸ್ತಾ ಇಲ್ಲ? ಇವತ್ತು ಮಸೀದಿ ಒಳಗಡೆ ರಾಮ ಮಂದಿರ ಜಪವನ್ನು ನಡೆಸಲಿಕ್ಕೆ ಸಾಧ್ಯ ಇದೆಯಾ? ಅವರ ತಮ್ಮ ಪ್ರತೀತಿ ಏನಿದೆಯೋ ಪ್ರಾರ್ಥನೆಯನ್ನು ಮಾಡಲಿ. ಯಾವ ಒಬ್ಬ ಹಿಂದೂ ಹೋಗಿ ನೀವು ಇಲ್ಲಿ ರಾಮ ಜಪವನ್ನು ನಡೆಸ್ಬೇಕಂತ ಕೇಳ್ತಾರೆ. ಇವ್ರಿಗೆ ಯಾಕೆ ತಮ್ಮ ಕಾರುಗಳಲ್ಲಿ ಹೋಗ್ತಕ್ಕಂಥ ಹಿಂದೂಗಳ ಮೇಲೆ ಹಲ್ಲೆಯನ್ನು ಮಾಡತಕ್ಕಂಥ ಮನೋಭಾವನೆ ಯಾಕೆ ಬೆಳೀತಾ ಇದೆ? ಇದನ್ನೆಲ್ಲಗಳನ್ನ ನೋಡಿದರೆ ಮಡಿಕೇರಿ ಒಳಗಡೆ ನಿನ್ನೆ ನಡೆದಿರ್ತಕ್ಕಂಥದ್ದು, ಮಡಿಕೇರಿ ಒಳಗಡೆ ಬಿಜೆಪಿ ಕಾರ್ಯಕರ್ತರ ಮೇಲೆ ವಾಹನವನ್ನು ಹಾಯಿಸಿ ಅಪಘಾತ ಪಡಿಸ್ತಕ್ಕಂತಹ ಕ್ರೂರ ಬುದ್ಧಿಗೆ ಹೋಗ್ತಾರ ಅಂತಂದ್ರೆ ಯಾವ ರೀತಿಯಾಗಿರ್ತಕ್ಕಂಥದ್ದು. ಗದಗ ಒಳಗಡೆ ಒಂದೇ ಕುಟುಂಬದ ನಾಲ್ಕು ಜನರ ಹತ್ಯೆಯನ್ನ ನೋಡ್ತಾ ಇದ್ದೀವಿ. ಮೈಸೂರಿನಲ್ಲಿ ಮೋದಿ ಹಾಡನ್ನ ಬರೆದಿರ್ತಕ್ಕಂಥ ವ್ಯಕ್ತಿ.